Hi, ನಮಸ್ತೆ. ನನ್ನ ಹೆಸರು ನವೀನ್ ಆರ್ ಗೌಡ ಅಂತ. SMR groups, Talagunda, Sira taluk, Tumakuru ಜಿಲ್ಲೆ, ಕರ್ನಾಟಕ ರಾಜ್ಯ. ನಾವು ಸೋಲಾರನ್ನು ಹೇಗೆ ಬಳಸಬೇಕು ಮತ್ತು ಸೋಲಾರ್ನಿಂದ ಇರ್ತಕ್ಕಂಥ ಉಪಯೋಗಗಳೇನು, ಸರ್ಕಾರಗಳು ಇದರಲ್ಲಿ ಎಷ್ಟು ಪಾಲುದಾರಾಗಿದ್ದಾರೆ ಮತ್ತು ಸರ್ಕಾರಗಳಿಂದ ನಾವೇನು ನಿರೀಕ್ಷಿಸ್ಬೋದು ಮತ್ತು ನಾವು ಕೃಷಿಲಿ ಸೋಲಾರನ್ನು ಹಾಕ್ಕೊಂಡು ಏನೆಲ್ಲ ಸಾಧನೆ ಮಾಡ್ಬೋದು ಅನ್ನೋಂಥ ಸವಿಸ್ತಾರವಾದ ವಿಚಾರಗಳನ್ನ ಹಂತ ಹಂತವಾಗಿ ನಾನು ನಮ್ಮದೇ ಆದ ಅಂದರೆ SMR ಗ್ರೂಪ್ಸ್ದೇ ಸ್ವಂತದ್ದೇ ಆದ ಒಂದು ಫಾರ್ಮಿಗೆ ಬಂದಿದ್ದೀರಿ. ನೇಚರನ್ನು ಎಷ್ಟು ಗ್ರೀನಿಶ್ ಆಗಿ ಮಾಡಿದ್ದೀವಿ ಅಂದರೆ ಹಸಿರು ವಲಯವನ್ನಾಗಿ ಹೇಗೆ ಕನ್ವರ್ಟ್ ಮಾಡಿದ್ದೀವಿ, ಹೇಗೆ ಸಾಧ್ಯ ಆಯಿತು ಇದೆಲ್ಲ ಅಂದರೆ ಏನೂ ಇಲ್ಲ, ನಾವು ಸಿಂಪಲ್ ಮಾಡ್ಕೊಂಡಿದ್ದೀವಿ. ನಾವು ಸ್ವತಃವಾಗಿ solar ಬಿಸ್ನೆಸ್ಸಲ್ಲಿ ಇದ್ದೀವಿ, ಅಂದರೆ ರೈತರಿಗೆ solar ಬೋರ್ವೆಲ್ಸ್ಗಳನ್ನ ಕೊಡ್ತಾ ಇದ್ದೀವಿ, ಅದನ್ನು ನಾವೇ ಉಪಯೋಗಿಸ್ತಾ ಇದ್ದೀವಿ. ಪ್ರಥಮವಾಗಿ ಈ solar ಟೆಕ್ನಾಲಜಿಗೆ ಧನ್ಯವಾದಗಳನ್ನ ಹೇಳ್ತೇವೆ. ಎರಡನೇದಾಗಿ ನಮ್ಮ ಸೂರ್ಯನಿಗೆ ಧನ್ಯವಾದಗಳನ್ನ ಹೇಳ್ತೇವೆ. ಸೊ ನಾವಿವತ್ತು ಮೇಯ್ನ್ ಟಾಪಿಕ್ ಏನು ಮಾತಾಡ್ತಾ ಇದ್ದೀವಿ solar ಪಂಪ್ಸೆಟ್ ಬಗ್ಗೆ ಅಂದರೆ, ಫಾರ್ಮರ್ಸ್ಗೆ ಅವಶ್ಯಕತೆ ಇದ್ರೂ ಅವರೆಲ್ಲೋ ಒಂದು ಕಡೆ ಭಯ, ಏನಿದು ಸೋಲಾರ್ದು ಫಂಕ್ಷನ್ ಆಗ್ತದೋ ಇಲ್ವೋ, ವರ್ಕ್ ಮಾಡ್ತದೋ ಇಲ್ವೋ ಅಂತ ಹೇಳಿ. ಅಂದರೆ ಕೆಲವ್ರು ಕೇಳ್ತಾರೆ ನಮಗೆ, ಒಂದು 100 ಅಡಿ, 200 ಅಡಿ, 300 ಅಡಿ ಅಷ್ಟೇ ಕೆಲಸ ಮಾಡ್ತಿದ್ಯಂತೆ ನಿಮ್ಮದು solar pump set, pressure ಬರಲ್ಲಂತೆ, ಇಂತಿಂತ ಇತ್ಯಾದಿ ಇತ್ಯಾದಿ ಕಾರಣಗಳನ್ನ ಕೇಳ್ತಾ ಹೋಗ್ತಾರೆ. ಈ ವಿಡಿಯೋನಲ್ಲಿ ನಾನು ಅವ್ರಿಗೊಂದು ಕನ್ಕ್ಲೂಷನ್ ಕೊಡ್ತೇನೆ. ಏನಂದರೆ, ಈ solar ಪಂಪ್ ಸೆಟ್ ಬಂದು ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿ, ಅಂದರೆ ಈಗ ನಿಮ್ದು ಆಲ್ರೆಡಿ ಡ್ರಿಲ್ಡ್ 300 ಅಡಿಯಿಂದ 1300 ಅಡಿ ತನಕನೂ ಡ್ರಿಲ್ಡ್ ಹೋಲ್ ಇದ್ದರೆ ಆ ಹೋಲಲ್ಲಿ ಎಷ್ಟು ನೀರನ್ನು ಈಚೆ ತೆಗಿಬೇಕು, ಆ ಬೇಸ್ಡ್ ಮೇಲೆ ನಾವು ಮೋಟ್ರನ್ನ ಏನು ಡಿಸೈನ್ ಮಾಡ್ತೀವಿ, ಆ ಮೋಟ್ರಿಗೆ ಬೇಕಾಗ್ತಕ್ಕಂಥ ಎಲೆಕ್ಟ್ರಿಸಿಟಿ ಪವರನ್ನು ನಾವು ಸೋಲಾರಲ್ಲಿ ಮಾಡಿಕೊಡ್ತೇವೆ. ಸೊ ಹಾಗಾಗಿ ಇಲ್ಲಿ ಲಿಮಿಟ್ಸ್ ಅಂತ ಏನಿಲ್ಲ, ನಿಮ್ಮ ಅವಶ್ಯಕತೆಗೆ ಏನಿದೆ ಅದನ್ನೇ ನಾವು ಮಾಡಿಕೊಡ್ತೇವೆ. This is totally tailor made technology. ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿಯೇ ಡಿಸೈನ್ ಆಗ್ತದೆ. ಮತ್ತು ನಿಮ್ಮದು ಎಲೆಕ್ಟ್ರಿಕಲ್ ಮೋಟ್ರಲ್ಲಿ ಏನು ಪ್ರೆಷರ್ ಲೀಡ್ ಆಗ್ತದೆ, ಸ್ಪ್ರಿಂಕ್ಲರ್ ಹೊಡಿಬೋದು, ಜೆಟ್ ಹೊಡಿಬೋದು, ಡ್ರಿಪ್ ಹೊಡಿಬೋದು, ಅಥವಾ ಇಲ್ಲಿಂದ ಸರಿ ಸುಮಾರು ದೂರ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಪೈಪ್ಲೈನಲ್ಲಿ ನೀರು ತೊಗೊಂಡೋಗಿರೋ ಕಡೆ ನೀರನ್ನು ತೊಗೊಂಡೋಗಿ ಹರ್ಸೋದಾಗ್ಬೋದು. ಎಲ್ಲನೂ ಸಹ solar ಬೋರ್ವೆಲ್ಲಿಂದ ಸಾಧ್ಯತೆ ಇದೆ, ಸಾಧ್ಯ ಆಗ್ತದೆ. ಅದ್ಯಾವುದು ಸಾಧ್ಯ ಆಗಲಿಲ್ಲ ನಾವು ಹಾಕಿರ್ತಕ್ಕಂಥ ಪಂಪ್ ಸೆಟ್ಸಲ್ಲಿ ಅಂತಂದರೆ, ನಾವು ನಿಜವಾಗ್ಲೂ ನಾವು ನಿಮಗೆ ಟೆಕ್ನಿಕಲಿ ಅಷ್ಟು ನೀರನ್ನು ಕೊಡಲಿಕ್ಕೆ ನಮ್ಮ ಕೈಲಿ ಸಾಧ್ಯ ಆಗಲಿಲ್ಲ ಅಂದಂಥ ಸಂದರ್ಭದಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಅಷ್ಟು ದುಡ್ಡನ್ನು ನಿಮಗೆ ರಿಟರ್ನ್ ಮಾಡಿ ನಮ್ಮದು ಸಿಸ್ಟಮನ್ನು ನಾವು ಬಿಚ್ಕೊಂಡು ಬರಲಿಕ್ಕೆ ಯಾವಾಗಲೂ SMR ಗ್ರೂಪ್ಸ್ನವ್ರು ರೆಡಿ ಇರ್ತೀವಿ. ಬಹುಶಃ ಆ ಥರದ್ದು ಯಾವುದೂ ಕೇಸಸ್ ಆಗಿಲ್ಲ. ಸಮ್ ಎಕ್ಸ್ಟೆಂಟ್ ಲೆವೆಲಲ್ಲಿ ಕೆಲವೊಂದು ಕಡೆ ಫೀಸಿಬಿಲಿಟೀಸ್ ಇಲ್ಲದೆ ಇರೋ ಡಿಸೈನ್ ಮಾಡಿ ಹಾಕಿದ್ದಂಥ ಸಂದರ್ಭದಲ್ಲಿ ಅದನ್ನು ನಾವು ಮತ್ತೆ ಮರು ನಿರ್ಮಾಣ ಮಾಡಿ ಚೇಂಜಸ್ ಮಾಡಿ ಮಾಡಿಕೊಟ್ಟಿರೋಂಥದ್ದು ಇದೆ ನಮ್ಮಲ್ಲಿ. ಇದು ಒಂದು ಕ್ಲಾರಿಟಿ. ಇನ್ನು ಎರಡನೇ ಕ್ಲಾರಿಟಿ ಬಂದರೆ, ಈ ಏನಕ್ಕೆ ಇಷ್ಟು ಸ್ಕೇರ್ಸಿಟಿ ಆಯಿತು ಎಲೆಕ್ಟ್ರಿಸಿಟಿ ಅಂತ ನಾವು ಯಾರೂ ಊಹೆ ಮಾಡ್ಕೊಂಡಿಲ್ಲ. ಏನಕ್ಕೆ, ಯಾಕೆ ಎಲ್ಲರೂ ಧಾವಂತದಲ್ಲಿದ್ದೀವಿ, ನಮಗೆ ಕರೆಂಟ್ ಬರ್ತಿಲ್ಲ, Solar ಕೊಡಿ. ಮತ್ತು Solar ಕೇಳೋ ಟೈಮಲ್ಲಿ ನಮ್ಮದು ಎಕ್ಸ್ಪೆನ್ಸಿವ್, ಸೊ ನಾವು ಸರ್ಕಾರದ ವತಿಯಿಂದ ಏನಾದರೂ ಸಹಾಯಧನ ಕೋರಬೇಕು ಅನ್ನೋ ಇತ್ಯಾದಿ ಇತ್ಯಾದಿ ವಿಚಾರದಲ್ಲಿದ್ದೀವಿ. ಬಟ್ ಈ ಸ್ಕೇರ್ಸಿಟಿ ಇನ್ನೂ ಎಷ್ಟು ವರ್ಷ ಇರ್ತದೆ, ಏನಾಗ್ತದೆ ಅನ್ನೋವಂಥದ್ದನ್ನ ಯಾರೂ ಮನಗಂಡಿಲ್ಲ. ಅದರೊಳಗೂ ಈಗೆಲ್ಲ ಯುವ ರೈತಾಪಿ ಮುಖಂಡರುಗಳು ಜಾಸ್ತಿ ಬಂದಿದ್ದಾರೆ. ಯುವ ರೈತರು ಅಂದರೆ ಉದ್ಯಮಿ ಮತ್ತು ಉದ್ಯಮ, ಬೇರೆ ಬೇರೆ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಉದ್ಯೋಗಿಗಳು, ಖಾಸಗಿ ಕಂಪನಿಗಳಾಗಿರ್ಬೋದು, ಸರ್ಕಾರಿ ಕಂಪನಿಗಳಾಗಿರ್ಬೋದು, ಅವರೆಲ್ಲರೂ ಜಮೀನು ಯಾರ್ಯಾರು ಹೊಂದಿದ್ದಾರೆ ಅವರೆಲ್ಲರೂ ಉತ್ಸಾಹಿಯಾಗಿ ಹೊಸ Farming ಸಿಸ್ಟಮಿಗೆ ಎಂಟ್ರಿ ಆಗ್ತಾ ಇದ್ದಾರೆ. ಎಂಟ್ರಿ ಆಗುವಾಗ ಮೇಜರಾಗಿ ಅವರಿಗೆ ಇಂಟ್ರಪ್ಟ್ ಆಗೋಂಥದ್ದೇ ಪವರು, ನೀರು. ಇವತ್ತು ಯಾವುದೇ ಬೆಳೆಗೆ ಯಾವುದೇ ಶಾಪಿಗೆ ಹೋದರೆ ನೀವು ಗೊಬ್ಬರನ ಕೊಂಡ್ಕೊಂಡು ಬರ್ಬೋದು, ಒಂದು ಶಾಪ್ಗೆ ಹೋಗಿ ಪವರನ್ನು ಕೊಂಡ್ಕೊಂಡು ಬರಲಿಕ್ಕಾಗಲ್ಲ. ನೀವು ಹೋಗಿ ಯಾರಿಗಾದ್ರೂ ಪವರ್ ಕೊಡಿ ನಮಗೆ ಅಂದರೆ ಯಾರೂ ಕೊಡಲ್ಲ. ನೀವೇ ಪವರನ್ನು ನೀವೇ ಒದಗಿಸ್ಕೋಬೇಕು. ಅದು ಎಂಥ ಪವರನ್ನು ಅಂದರೆ ಸಸ್ಟೈನಬಲ್ ಪವರ್. ಈಗ ಸೂರ್ಯನಿಗೆ ಯಾರಿಗಾದ್ರೂ ಏಜ್ ಇದೆಯಾ? ನೀವು ತೊಗೊಳ್ಳೋ ಒಂದು ಟಾನಿಕ್ ಬಾಟ್ಲಿಗೆ ಏಜ್ ಇರ್ತದೆ, ಒಂದು 24 ಡೇಸ್ ಎಕ್ಸ್ಪೈರಿ ಆಗ್ತದೆ. ಅಥವಾ ಒಂದು ಯಾವುದೋ ಒಂದು ರಸಗೊಬ್ಬರ ತರ್ತೀರಾ, ಇಷ್ಟು ಡೇ ಒಳಗಡೆ ನಾವು ಮಣ್ಣಿಗೆ ಅದನ್ನು ಸೇರಿಸ್ಲಿಲ್ಲ ಅಂದರೆ ಎಕ್ಸ್ಪೈರಿ ಆಗ್ತದೆ. What about ಸೂರ್ಯ? ಸೂರ್ಯನ ಶಕ್ತಿಗೆ ಎಲ್ಲಾದರೂ ಈಗ ನಿಮ್ಮ ತಾತವ್ರು ಇದ್ದಾಗಲೂ ಅದೇ ಸೂರ್ಯ ಇತ್ತು, ಅವ್ರ ತಾತವ್ರು ಇದ್ದಾಗಲೂ ಅದೇ ಸೂರ್ಯ ಇತ್ತು, ಆ ಹಿಂದಿನ ತಾತವ್ರು ಇದ್ದಾಗಲೂ ಅದೇ ಸೂರ್ಯ ಇದೆ, ನಾನಿರುವಾಗಲೂ ಅದೇ ಸೂರ್ಯ ಇದೆ. ನಾವು ಯಾಕೆ ಸೂರ್ಯನ ಪವರನ್ನು ಇದುವರೆಗೂ ಅಡಾಪ್ಟ್ ಮಾಡ್ಕೊಂಡಿಲ್ಲ? ಇದು ಚರ್ಚೆ ಮಾಡೋವಂಥದ್ದು. ಅಡಾಪ್ಟ್ ಮಾಡ್ಕೊಳ್ಳೋದಾದರೆ ಯಾವ ಥರ ಮಾಡ್ಕೋಬೇಕು, ಅದು ಯಾವ ಥರ ಕಾಸ್ಟ್ ಇದೆ, ಏನು ಎಕ್ಸ್ಪೆನ್ಸಸ್ ಆಗ್ತದೆ, ಇದನ್ನೆಲ್ಲ ಸ್ಟಡಿ ಮಾಡಿಕೊಂಡು ನೀವು ಆಮೇಲೆ ಚೂಸ್ ಮಾಡಬೇಕು which is a right company ಅಂತ ಹೇಳಿ. ತುಂಬ ಕಂಪನಿ ಇದೆ, ಸಾಕಷ್ಟು ಒಳ್ಳೊಳ್ಳೆ ಕಂಪನಿ ಮಾರ್ಕೆಟಲ್ಲಿದೆ. ಹಾಗಾಗಿ ಸೂರ್ಯನಿಗೆ ಏಜ್ ಲಿಮಿಟ್ಸ್ ಇಲ್ಲ. ನೀವು ಸೂರ್ಯನ ಪವರಿಂದ ಕರೆಂಟನ್ನು ಉತ್ಪಾದನೆ ಮಾಡ್ಕೋಬೋದು. ಆಮೇಲೆ ನಿಮ್ಮ ಬೋರ್ವೆಲ್ಲಿಗೆ ಬೇಕಾಗ್ತಕ್ಕಂಥ ಎಲೆಕ್ಟ್ರಿಸಿಟಿನ ಆ ಪವರನ್ನು ಉತ್ಪಾದನೆ ಮಾಡ್ಕೋಬೋದು. ಆಮೇಲೆ ನಿಮ್ಮ ಹೈನುಗಾರಿಕೆಗೆ ಏನಾದರೂ ಶೆಡ್ಡಿಗೆ ರಿಲೇಟೆಡ್ ಆಗಿ ಅದಕ್ಕೊಂದು ಎಲೆಕ್ಟ್ರಿಕಲ್ ಕರೆಂಟ್ ಬೇಕು, ಬೇರೆ ಬೇರೆ ನಿಮ್ಮ ರಿಕ್ವೈರ್ಮೆಂಟ್ಸಿಗೆ ಫುಲ್ಫಿಲ್ ಆಗೋಕ್ಕೆ ಕರೆಂಟ್ಸ್ ಬೇಕು ಅಂದರೆ ಅದನ್ನು ಉಪಯೋಗಿಸ್ಬೋದು. ನಿಮ್ಮದು ಫಾರ್ಮ್ ಹೌಸ್ಗಳಿಗೆ ಉಪಯೋಗಿಸ್ಕೋಬೋದು, ಅಥವಾ ನಿಮ್ಮದು ಸ್ಟ್ರೀಟ್ ಲೈಟ್, ಬೀದಿ ದೀಪಗಳಾಗಿ ಸೋಲಾರನ್ನು ಉಪಯೋಗಿಸ್ಬೋದು. ಎಲ್ಲೆಲ್ಲಿ ನಿಮಗೆ ಕರೆಂಟಿನ ಅವಶ್ಯಕತೆ ಇದೆ ಅಲ್ಲೆಲ್ಲ ಕಡೆ ನಾವು ಸೋಲಾರನ್ನು ಪವರನ್ನು ಬಳಸ್ಕೊಳ್ಳೋಕ್ಕೆ ಸಾಧ್ಯತೆ ಇದೆ. ಆದರೆ ಸೋಲಾರು ಸ್ವಲ್ಪ ಕಾಸ್ಟ್ಲಿ ಇದೆ. ಇದು ಸಹಜವಾಗಿ ಕಾಸ್ಟ್ಲಿ ಇರ್ತದೆ, ಯಾಕಂದರೆ ಡ್ಯೂರಬಿಲಿಟಿ ಮೆಟೀರಿಯಲ್ಸ್ ಇವೆಲ್ಲ. ಇವತ್ತು ನೀವು ಸೋಲಾರಲ್ಲಿ ಬಂದಿದ್ದೀರಾ ಅಂದರೆ ಹೇಗೆ ಸೂರ್ಯನಿಗೆ ಏಜ್ ಇಲ್ವೋ, ಬಟ್ ಇದಕ್ಕೆ ಏಜ್ ಲಿಮಿಟ್ಸ್ ಇದೆ. ಒಂದು 25 to 30 years ಅಥವಾ 35 years life ಬರ್ಬೋದು. ಅದರಲ್ಲೇ ಕೆಲವೊಂದು ಕಂಪನಿಗಳೆಲ್ಲ ಈಗ ಆಲ್ಮೋಸ್ಟ್ ಯಾರ್ಯಾರು Solar ಪ್ಯಾನಲ್ಸನ್ನು ಮ್ಯಾನುಫ್ಯಾಕ್ಚರರ್ ಮಾಡೋರು ಇದ್ದಾರೆ ಇನ್ ಇಂಡಿಯಾ ಅಥವಾ abroad, out of the India, ಎಲ್ಲರೂ 25 ವರ್ಷ ವಾರಂಟಿನ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ಸೋಲಾರ್ಗೆ ಹೋಗಲಿಕ್ಕೆ ಯಾವುದೇ ಇದು ಕೆಲಸ ಮಾಡ್ತದೆ ಇಲ್ಲ ಅನ್ನೋಂಥ ಟೆನ್ಷನನ್ನು ಬಿಟ್ಬಿಡಬೇಕು. ಕೆಲವೊಂದು ಕ್ವಶನ್ಸ್ ಬರ್ತದೆ, ಸೂರ್ಯ ಇವತ್ತೇನು ಬೇಸಿಗೆ ಇತ್ತು ಸರ್, ತುಂಬ ಬಿಸಿಲಿದೆ, ನಮ್ಮಲ್ಲಿ ನೀರು ಕಾಯ್ತಾ ಇದೆ ಅಥವಾ ಕರೆಂಟ್ ಜನ್ರೇಟ್ ಆಗ್ತಾ ಇದೆ, ನಾಳೆ ಮೋಡ ಬಂದರೆ ಏನು? ಹೌದು, ಕರೆಕ್ಟ್, ನಿಮ್ಮ ಕ್ವಶನ್ ಸರಿ ಇದೆ. ಈಗೇನು ಬಂದಿದೆ ಈ ಪ್ಯಾನಲ್ಸ್ ನೀವೇನು ನೋಡ್ತಿದ್ದೀರಲ್ಲ, ಮೋನೋಕ್ರಿಸ್ಟಲಿನ್ ಅಂತೇಳಿ, ಅಂದರೆ ಟೆಕ್ನಾಲಜಿ ಹೊಸ ಹೊಸದಾಗಿ ಅರೈವ್ ಆಗ್ತಾ ಇದೆ. ಇವೆಲ್ಲ ಸ್ವಲ್ಪ ಕಮ್ಮಿ ಬಿಸಿಲಿನ ತಾಪದಲ್ಲೂ, ಅಂದರೆ ಸ್ವಲ್ಪ ಮೋಡ ತುಂಬ ದೊಡ್ಡ ದೊಡ್ಡ ಗೆಡ್ಡೆ ಮೋಡ ಅಲ್ಲ, ತುಂಬ ತಂಪಾಗಿ ನಾರ್ಮಲ್ ಮೋಡ ಇದ್ದು ಬಿಸಿಲು ಕಮ್ಮಿ ಇದೆ ಅನ್ನೋಂಥ ಸಂದರ್ಭದಲ್ಲೂ ಸಹ ಇವೆಲ್ಲವೂ ಸಹ ಕೆಲಸ ಮಾಡಿಕೊಡ್ತದೆ. ಅದಕ್ಕೆ ನಾವೇನು ಅಡಿಷನಲ್ ಆಗಿ ಏನು ಡಿಸೈನ್ ಮಾಡಿರ್ತೀವಿ ಅಂದರೆ, ನಿಮ್ಮ ಮೋಟ್ರ್ ಅಥವಾ ನಿಮ್ಮ ಸೈಜ್ ಆಫ್ the panel ಅವಶ್ಯಕತೆ ಏನಿದೆ ಅದಕ್ಕಿಂತ ಹೆಚ್ಚಿನದಾಗಿ ನಾವೊಂದು ಪ್ಯಾನಲ್ಸನ್ನು ಕೊಡೋದ್ರಿಂದ ನಿಮಗೆ ಆ ಇಂಟ್ರಾಪ್ಟ್ ಇಲ್ಲದೆ ಇರೋದು ಸಮಸ್ಯೆನ ನಾವು ಬಗೆಹರಿಸ್ಕೊಡ್ತೇವೆ. ಈ ಒಂದು ಕನ್ಕ್ಲೂಷನ್ನು ನಿಮಗೆ ಕ್ಲಿಯರಾಗಿ ಕೊಡ್ತೇವೆ. ಅಂದರೆ 365 ದಿನದಲ್ಲೂ ಕೆಲಸ ಮಾಡ್ತದೆ ಈ Solar. ಏನಾಗ್ತದೆ, ಮಾರ್ನಿಂಗ್ 7:30 to 9:30 ಅದನ್ನು ನಾವು ಎಳೆ ಬಿಸಿಲು ಅಂತ ಹೇಳ್ತೀವಿ. ಆಮೇಲೆ ಈವ್ನಿಂಗ್ 3 to 4:30 or 5 ಅದನ್ನು ಇಳಿ ಬಿಸಿಲು ಅಂತೀವಿ. ಎಳೆ ಬಿಸಿಲು ಮತ್ತು ಇಳಿ ಬಿಸಿಲು ಮಧ್ಯೆ ಏನಿದೆ ಅಲ್ಲಿ ಒಂದು ನಿಮ್ಗೆ 85% ಔಟ್ಪುಟ್ ಬರ್ತದೆ. ಇನ್ನು ಎಳೆ ಬಿಸಿಲು ಎಂಡಾಗೋ 9 ಗಂಟೆಯಿಂದ ಇಳಿ ಬಿಸಿಲು ಸ್ಟಾರ್ಟ್ ಆಗೋ ಒಂದು 3:30 ತನಕ ನಿಮಗೇನಿದೆ 100% ಔಟ್ಪುಟ್ ಬರ್ತದೆ. ಸೊ ನಿಮಗೆ ನಿರಂತರವಾಗಿ ಕರೆಂಟ್ ಹಗ್ಲೊತ್ತೇ ಇರೋದ್ರಿಂದ ನಿಮ್ಮೆಲ್ಲ ಬೆಳೆಗಳಿಗೆ ನೀವು ಪ್ರತಿ ಗಿಡನೂ ಸಹ ಇನ್ಸ್ಪೆಕ್ಟ್ ಮಾಡ್ಕೊಂಡು ನೀರು ಹಾಯಿಸ್ಬೋದು. ಇವತ್ತು ನೋಡಿ, ನೀವು ಇಲ್ಲೇನಾದರೂ ನಮ್ಮದು ಯಾಕೆ ಇಷ್ಟು ಹಸಿರಿದೆ ಅಂದರೆ, ನಾವೀಗೊಂದು ವಾಕ್ ಹೋಗಿ ಬಂದ್ವಿ ನಾವು ಮತ್ತು ಶಶಾಂಕ್ ಅವರು, ಎಲ್ಲ ಗಿಡದ ಬುಡದಲ್ಲೂ ನೀರು ಹೋಗ್ತಿದೆ. ಇದು ಯಾಕೆ ಸಾಧ್ಯ ಆಯಿತು ಅಂದರೆ, ಹಗ್ಲತ್ತಲ್ಲೇ ನಾವು ನೀರು ಕೊಡ್ತೀವಿ ಸೋಲಾರ್ದು. ಅದನ್ನು ನಾವು ಹಗ್ಲತ್ತ ನೀರು ಓಡಾಡೋ ಜಾಗದಲ್ಲಿ ಅಥವಾ ಡ್ರಿಪ್ ವರ್ಕ್ ಮಾಡ್ತಾ ಇದೀವಲ್ಲ ಅಂತ ಕಣ್ಣಲ್ಲಿ ನೋಡ್ತೀವಿ. ಹಾಗಾಗಿ ಎಲ್ಲದಕ್ಕೂ ಈಕ್ವಲ್ ಆಗಿ ವಾಟ್ರನ್ನು ಕೊಡ್ತೇವೆ. ನಾನು ಇದೇ ಪಪ್ಪಾಯಿಗೆ ಅಥವಾ ಇದೇ ಅರೆಕ ನಟ್ಸ್ಗೆ ನಾನೇನಾದರೂ ನೈಟಲ್ಲಿ ನೀರು ಕೊಟ್ಟಿದ್ದಿದ್ರೆ ನಾನು ಮೇಯ್ನ್ ವಾಲ್ ಅಷ್ಟೇ ತಿರುವಕ್ಕಷ್ಟೇ ನಾನು ಹೋಗ್ತಿದ್ದೆ. ಯಾವ್ಯಾವ ಗಿಡದ ಬುಡಕ್ಕೆ ನೀರು ಹೋಗ್ತಿದೆ ಅಂತ ನಾನು ಚೆಕ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಮತ್ತು ಅಷ್ಟು ಪೇಷನ್ಸ್ ಇರಲಿಲ್ಲ, ಅಷ್ಟು ಸಮಯ ನನ್ನ ಹತ್ರ ಇರ್ತಿರ್ಲಿಲ್ಲ. ಈಗ ಅದು ಅಗ್ಲತ್ತೆ ಆಗೋದ್ರಿಂದ ಪ್ರತಿ ಬಾರಿ ಅವ್ರು ಅದೇ ಹೇಳ್ತಾ ಇದ್ದಾರೆ, ಸರ್ ನಾನು ಲಾಸ್ಟು 2 ಮಂತ್ಸ್ ಹಿಂದೆ ಬಂದಿದ್ದೆ, ನಿಮ್ಮ ತೋಟ ಬೇರೆ ಇದೆ, ಈಗ ಆಲ್ರೆಡಿ ಬೇರೆ ಆಗಿದೆ, ಇನ್ನು ಮುಂದೆ ಇನ್ನೂ ಇದೆಲ್ಲ ಹೆಂಗೆ ಸಾಧ್ಯ ಆಗ್ತದೆ ಸರ್ ಇಷ್ಟೆಲ್ಲ ಬ್ಯುಸಿ ಶೆಡ್ಯೂಲಲ್ಲಿ ಅಂತ ಅವ್ರದ್ದು ಕ್ವಶನ್ನ. ನಾವೇನೇ ಬ್ಯುಸಿ ಶೆಡ್ಯೂಲ್ ಇದ್ದರೂ ನಾವು ಹಗ್ಲತ್ತಲ್ಲೇ ಕೆಲಸಗಳೆಲ್ಲ ನಮ್ಮದು ಮುಗಿಯೋದ್ರಿಂದ, ನಮ್ಮ ತಂದೆಯವರು ಇರ್ತಾರೆ, ಸಂಪೂರ್ಣವಾಗಿ ಅವ್ರು ನೋಡ್ಕೊಂಡು ಮೇಂಟೈನ್ ಮಾಡ್ತಾ ಇರೋದ್ರಿಂದ ಕೆಲಸಗಳೆಲ್ಲ ನಿರ್ಲಿಪ್ತವಾಗಿ, ನೀರನ್ನು ನಾವು ಹೊರಗಡೆಯಿಂದ ಸಪ್ಲೈ ಮಾಡೋಕ್ಕಾಗಲ್ಲ. ನಮ್ಮದೇ ಬೋರ್ವೆಲ್ಲಲ್ಲಿ ನಿರಂತರವಾಗಿ ನೀರಿರೋದ್ರಿಂದ, ಸೋಲಾರ್ ಪವರ್ ಇರೋದ್ರಿಂದ ನಾವು ಸಫಿಷಿಯೆಂಟಾಗಿ ತೋಟಕ್ಕೆ ಕೊಟ್ಟಿದ್ದೀವಿ. ಈ ಸುತ್ತಮುತ್ತ ಯಾರೆಲ್ಲ ಪಪ್ಪಾಯ ಹಾಕಿದ್ದಾರೆ ಈ ಒಂದು ಬೇಸಿಗೆಯಲ್ಲಿ, ಈ ಸರಿ ಏನು 40-43 ಡಿಗ್ರಿ ಟೆಂಪ್ರೇಚರ್ ಇದೆ, ಅವ್ರಿಗೆಲ್ಲ ಎಲ್ಲೂ ಸಹ ಕಾಯಿಗಳು ಹೂವನ್ನು ನಿಂತಿಲ್ಲ. ಬಟ್ ನಮ್ಮದು ದೇವ್ರ ದಯೆಯಿಂದ ಮೋರ್ ದೆನ್ ಒಂದು 30 to 40% ಪ್ಲಾಂಟಲ್ಲಿ ಮೋರ್ ದೆನ್ 100% ಈಲ್ಡ್ ಇದೆ. ಸೊ ಇದೆಲ್ಲ ಸಾಧ್ಯತೆ ಇದೆ. ಯಾಕೆಂದರೆ ಇದೆಲ್ಲ ಸೋಲಾರಿಂದ ಮಾತ್ರ ಸಾಧ್ಯ ಅನ್ನೋದನ್ನ ನಾನೊಂದು ಕನ್ಕ್ಲೂಸಿವ್ ಆಗಿ ನಿಮ್ಗೆ ಹೇಳಲಿಕ್ಕೆ ಬಂದೆ. ಆಮೇಲೆ ನಿಮ್ಗೆ ತೋರಿಸ್ದಲ್ಲಿ ಇಲ್ಲೆಲ್ಲ ಸುತ್ತಮುತ್ತ ಬೈಲಿದೆ, ಇವರೆಲ್ಲ ಮಳೆಗೆ ಸಾಧ್ಯತೆ ಮಾಡ್ಕೊಂಡಿದ್ದಾರೆ. ನಾವು ಮಳೆಯೇತರವಾಗಿ ಸೋಲಾರಲ್ಲೂ ಬೆಳೆ ಬೆಳಿಬೋದು ಅನ್ನೋದನ್ನ ನಾವೊಂದು ಫಾರ್ಮ್ ಡೆವಲಪ್ಮೆಂಟ್ ಮಾಡಿದ್ದೀವಿ. ಇದು ನಾನು ಆಲ್ಮೋಸ್ಟ್ ನಮ್ಮ ಸೋಲಾರ್ ಫಾರ್ಮ್ ಅಂತಲೇ ನೀವು ಹೇಳ್ಬೋದು. ನಂದೇನು ತಂತಿ ಬೇಲಿ ಇದೆ, ಇದು ಸಹ ಸೋಲಾರಿಂದನೇ ಕೂಡಿದೆ.
ಯಾವುದೇ ಒಂದು ಹೊರಗಡೆಯಿಂದ ಪ್ರಾಣಿಗಳಾಗಲಿ ಮನುಷ್ಯರಾಗಲಿ ಯಾರೂ ಒಳಗಡೆ ಇಂಟ್ರಪ್ಟ್ ಮಾಡೋಕ್ಕಾಗಲ್ಲ. ಇಲ್ಲಿ ಏನು ನಮ್ಮದು ಶೆಡ್ ಇದೆ, ಶೆಡ್ದು ಎಂಟೈರ್ ಪವರನ್ನು ನಾವು ಸೋಲಾರಿಂದನೇ ತೊಗೊತೀವಿ. ಮತ್ತು ಬೋರ್ವೆಲ್ಲೂ ಸೋಲಾರಿಂದನೇ ರನ್ ಆಗ್ತದೆ. ಇಲ್ಲಿರ್ತಕ್ಕಂಥ ಎಲ್ಲ ಲೈಟ್ಸ್ಗಳು ಸಹ ಸೋಲಾರಿಂದನೇ ಉರಿತದೆ. ಸೊ ಸೋಲಾರ್ ಪವರ್ ಮೇಲೆ ನೀವು ಅಗಾಧವಾದ ಶಕ್ತಿ ಇದು. ಆಮೇಲೆ ಇದು ಮುಗಿಯದ ಇಂಧನ ಮೂಲಗಳು, ಅಂದರೆ ರಿನ್ಯೂಯಬಲ್ ಎನರ್ಜಿ ಅಂತ ಹೇಳ್ತೀವಿ. ನಿರಂತರವಾಗಿ ದೊರೀತಾ ಇರ್ತದೆ ಇದು ಸೂರ್ಯನ ಮೂಲ. ಇವತ್ತು ಸಂಜೆ 6:30ಗೆ ಹೋಗ್ತಾರೆ, ಬೆಳಿಗ್ಗೆ ಹುಟ್ಟೇ ಹುಡ್ತಾರೆ. ಇದು ಟ್ರಸ್ಟೆಡ್. ನೀವೇನಾದರೂ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಯಾವುದೋ ಒಂದು ಎನರ್ಜಿ ಮೇಲೆ ಅಂದರೆ solar is a best energy ನಿಮಗೆ ಇನ್ವೆಸ್ಟ್ಮೆಂಟ್ಸ್ ಮಾಡಲಿಕ್ಕೆ. ಇನ್ನು ನೋಡಿ, ಫ್ಯೂಯಲ್ ನೀವು ನಾಳೆ 1 ಲೀಟ್ರ್ ಪೆಟ್ರೋಲ್ ತೊಗೊಂಬರ್ತೀರಾ, ಮುಗ್ದೋಗ್ತದೆ. ನಾಡ್ದು ಮತ್ತೆ ಪೆಟ್ರೋಲ್ ತರಲೇಬೇಕು ನೀವು. ಸೊ ಮತ್ತು ಅದೇ ಪೆಟ್ರೋಲ್ ಸಿಗಲ್ಲ, again you have to invest. But ಇಲ್ಲಿ ಒಂದೇ ಸೂರ್ಯ ಸಿಗ್ತಾರೆ, ಯಾವಾಗಲೂ ಅವರೇ ಸಿಗ್ತಾರೆ ನಿಮಗೆ. ನೀವು ಒಂದ್ಸೇನು ಇನ್ವೆಸ್ಟ್ಮೆಂಟ್ಸ್ ಮಾಡಿ ಪ್ಯಾನಲಲ್ಲಿ ಹಾಕಿರ್ತೀರಿ, ಅದರಿಂದ ಎನರ್ಜಿ ಜನ್ರೇಟ್ ಆಗಿದ್ದು ನೀವು ಪರ್ಟಿಕ್ಯುಲರ್ ಡಿಸೈನು ಟೆಕ್ನಿಕಲಿ ಯಾರು ಸ್ಟ್ರಾಂಗ್ ಇದ್ದಾರೆ ಮತ್ತು ನಿಮ್ಗೆ ಅಲ್ಲಿ ಸರ್ವಿಸ್ ಸಿಗ್ತದೆ ಅಂತ ಕಂಪ್ನಿಗಳ ಜೊತೆ ಟೈಅಪ್ ಆಗಿ ನೀವು ಸೋಲಾರ್ ಬೋರ್ವೆಲ್ಲನ್ನು ಹಾಕಿಸ್ಕೋಬೋದು. ಈಗ ಏನಾಗಿದೆ ಜನರಲಿ, ಯಾಕೆ ಈ ಸ್ಕೇರ್ಸಿಟಿ ಆಗಿದೆ ಪವರಲ್ಲಿ ಇಂಟ್ರಪ್ಟಲ್ಲಿ ಅಂದರೆ, ಶರಾವತಿ ಘಟಕ ಅದೇ ಇದೆ, RTPCR ಘಟಕ ಅದೇ ಇದೆ, ರಾಯಚೂರಲ್ಲಿ ಅಣು ವಿದ್ಯುತ್ ಸ್ಥಾವರ. ಈಗೊಂದು ಕೂಡ್ಗಿಲ್ ಒಂದು ಆಗಿದೆ, ಎಲ್ಲಿ ನಮ್ಮ ಬಿಜಾಪುರ ಕೂಡ್ಗಿ ಹತ್ರ ಒಂದು ಪರಮಾಣು ವಿದ್ಯುತ್ ಸ್ಥಾವರ ಆಗಿದೆ, thermal plant, auto thermal plant ಆಗಿದೆ ಅಲ್ಲೊಂದು. ಅದು ಬಿಟ್ಟರೆ ನಮ್ಮ ಕೈಗಾ ಇದೆ, ಇನ್ನು ಶಿಂಷಾ ಹತ್ರ ಸ್ವಲ್ಪ ಜನ್ರೇಷನ್ಸ್ ಇದೆ. ಹೀಗೆ ನಿರಂತರವಾಗಿ ಆಲ್ರೆಡಿ ಫಿಕ್ಸ್ಡ್ ಕೆಲವಿದ್ದಾವೆ. ಇನ್ನು ಹೊಸದಾಗಿ ಸರ್ಕಾರದ ಮುಂದೆ ಯೋಜನೆಗಳು ಬಂದಿಲ್ಲ ಇನ್ನೂ. ಯಾವುದಾದ್ರೂ ಇಂಪ್ಲಿಮೆಂಟ್ ಮಾಡಬೇಕಂದ್ರೆ ಈಗ ಮೇಕೆದಾಟು ಥರನೋ ಅಥವಾ ಯಾವುದಾದ್ರು ಒಂದು ದೊಡ್ಡ ಪ್ರಾಜೆಕ್ಟ್ ತರಬೇಕು ಅಂದರೆ ಅದ್ರಲ್ಲಿ ಸರ್ಕಾರ ಮತ್ತು ಆಜುಬಾಜಲ್ಲಿ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರ ಮತ್ತು ಪರಿಸರ ಇದೆಲ್ಲದಕ್ಕೂ ಹೊಂದಾವಣಿಕೆ ಆಗಿ ಒಂದು ಪ್ರಾಜೆಕ್ಟ್ ಇಂಪ್ಲಿಮೆಂಟ್ ಮಾಡಲಿಕ್ಕೆ 10 ರಿಂದ 15 ವರ್ಷ ಬೇಕು. ಬಟ್ ಹಿಂದೆ ಬಂದಂಥ ಕರೋನಾ ಏನಾಗಿದೆ, ಇಡೀ ರಾಷ್ಟ್ರವ್ಯಾಪಿಲಿ ಎಲ್ಲರೂ ನಾವು ಎಂಟೈರ್ ನಮ್ಮ ಬ್ಯುಸಿ ಶೆಡ್ಯೂಲಿಂದ ನಾವು ಮನೇಲಿದ್ವಿ, ಮನೆಗೆ ಉಳಿತೀವಿ. ಮನೆಗೆ ಉಳಿದಂಥ ಸಂದರ್ಭದಲ್ಲಿ ಎಲ್ಲ ಹಳ್ಳಿಲಿ ಒಂದು ಅಫೆಕ್ಷನ್ ಕ್ರಿಯೇಟ್ ಆಗ್ತದೆ. ಅಜ್ಜ ಮುತ್ತಜ್ಜ ಬೇರೆ ಬೇರೆ ನಮ್ಮ ತಂದೆ ಮಾಡಿದ್ದು ಅಥವಾ ನಾನು ಗಳಿಸಿದ್ದ ಆಸ್ತಿನ ನಾವೆಲ್ಲ ಫಾರ್ಮಿಂಗಿಗೆ ಕನ್ವರ್ಟ್ ಮಾಡ್ತೀವಿ. ಎಲ್ಲೆಲ್ಲಿ ಒಂದೊಂದು ಬೋರ್ವೆಲ್ ಇತ್ತು ಆ ಜಾಗದಲ್ಲೆಲ್ಲ 2-3 ಬೋರ್ವೆಲ್ ಕೊರೆಸ್ಕೊತೇವೆ. ಎಲ್ಲ ಜಾಗನ ನೀರಾವರಿ ಮಾಡಿ ವ್ಯವಸಾಯ ಮಾಡಲಿಕ್ಕೆ ಜಾಸ್ತಿ ಉತ್ತೇಜನ ಬೆಳೆಸ್ಕೊಳಕ್ಕೆ ಹೋಗ್ತೀವಿ. ಈ ಉತ್ತೇಜನ ಬೆಳೆಸ್ಕೊಂಡಿದ್ದು ಎಷ್ಟು ಒಳ್ಳೇದಿತ್ತು, ಅದನ್ನು ಸರ್ಕಾರ ಮನಗೊಂಡಲಿಲ್ಲ. ಏನಾಯಿತು, ಅವರಿಗೆ ಸ್ಕೇರ್ಸಿಟಿ ಈ ಲೆವೆಲ್ಗೆ ಎಲೆಕ್ಟ್ರಿಸಿಟಿ ಜನ್ರೇಟ್ ಆಗ್ತದೆ ಅಂತ ಅವ್ರು ಅನ್ಸೇ ಇರಲಿಲ್ಲ ಅವ್ರಿಗೆ. ಏನಾಗಿದೆ, ಡಿಮ್ಯಾಂಡ್ ಈಗ ನಿಮ್ಮ ಬಳಕೆ ಏನಿತ್ತು 5, ಫಾರ್ ಎಕ್ಸಾಂಪಲ್ ನಿಮ್ಮದು 5 ರೂಪಾಯಿ ಬಳಕೆ ಇದ್ದರೆ 25 ರೂಪಾಯಿ ಡಿಮ್ಯಾಂಡ್ ಆಗಿದೆ. ಈಗ 25 ರೂಪಾಯಿ ಬಳಕೆ ಆಗಿದೆ, ಜನ್ರೇಷನ್ 5 ರೂಪಾಯಿ ಇದೆ. ಇನ್ನು ಶಾರ್ಟ್ ಫಾಲ್ ಆಫ್ 20 ರುಪೀಸ್ನ ಎಲ್ಲಿಂದ ತೊಗೋಬೇಕು ಅಂದರೆ 20% ಆಫ್ ಶಾರ್ಟ್ ಫಾಲ್ನ ಎಲ್ಲಿಂದ ತೊಗೋಬೇಕು?
ಈ ಸಮಸ್ಯೆ ಸರ್ಕಾರ, ಆ ಸರ್ಕಾರ ಇದೆ, ಈ ಸರ್ಕಾರ ಇದೆ ಅನ್ನುವಂಥದ್ದು ಯಾರೋ ಒಬ್ರನ್ನ ಬ್ಲೇಮ್ ಮಾಡೋದು ರೈತರನ್ನ ನಿಲ್ಲಿಸ್ಬಿಡ್ಬೇಕು. ನೀವು ಯಾರನ್ನೂ ಬ್ಲೇಮ್ ಮಾಡಬೇಡಿ. ಆ್ಯಕ್ಚುಲಿ ಏನಾಗಿದೆ, ಬ್ಲೇಮು ಜನ್ರೇಷನ್ನೇ ಇಲ್ಲ. ಜನ್ರೇಷನ್ ಇಲ್ಲದೆ ಇರೋದ್ರಿಂದ ಯಾವ ಸರ್ಕಾರಗಳು ಇದ್ರೂ ಅದು ಸಹಜವಾಗಿ ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಇಲ್ಲಿ ನೀವು ಸ್ವತಃ ರೈತರುಗಳು ಯೋಚನೆ ಮಾಡ್ಬೇಕು. ನೀವು ಈ ಇಂಥ ಪ್ರಾಬ್ಲಮನ್ನು ನಾನು ಹೆಂಗೆ ಬಗೆಹರಿಸ್ಕೊಳ್ಳೋದು ಸಾಧ್ಯ? ಈಗ ನೀವು ರಾಜ್ಯ ಸರ್ಕಾರಗಳ ಮೇಲೆ ಡಿಪೆಂಡ್ ಆಗ್ತೀರಾ? ಎಲ್ಲಿಂದ ನಿಮ್ಗೆ ಅಷ್ಟು ಶಾರ್ಟಾಗಿ ಪವರನ್ನು ಎಲ್ಲಿಂದ ಕೊಡ್ತಾರೆ? ಇನ್ನೊಂದು ಶರಾವತಿ ಘಟಕ ಮಾಡೋಕ್ಕಾಗ್ತದಾ? ಇನ್ನೊಂದು ಅಣು ವಿದ್ಯುತ್ ಸ್ಥಾವರ ಘಟಕ ಮಾಡ್ಲಿಕ್ಕಾಗ್ತದಾ? ಹೌದು, ಮಾಡ್ತಾರೆ. ಯಾವಾಗ? They need time, set a time. ಒಂದು ಅಪ್ರೂವಲ್ಸ್ ಆಗಲಿಕ್ಕೆ 5 ವರ್ಷ ಬೇಕು, ಆ ಯೋಜನೆಗೆ ದುಡ್ಡು ಕೂಡಿಡಬೇಕು, ಅವರೊಂದು ಬಡ್ಜೆಟ್ ಅಂತ ಮಾಡಬೇಕು. ಇದನ್ನೆಲ್ಲ ಈ ಗಾತ್ರದ ಸೈಜ್ ಮಾಡಿ ಮಾಡೋದ್ರಲ್ಲಿ ಒಂದು ಕನಿಷ್ಠ 5ರಿಂದ 10 ವರ್ಷ ಆಗ್ತದೆ. 10 ವರ್ಷ ಶಾರ್ಟ್ ಫಾಲ್ ಆಫ್ ಎಲೆಕ್ಟ್ರಿಸಿಟಿ ಇಟ್ಕೊಂಡು ಯಾವ ನಂಬಿಕೆ ಮೇಲೆ ನೀವೆಲ್ಲ ಅಡಿಕೆ ಗಿಡ ಬೆಳೆಸ್ತಾ ಇದ್ದೀರಾ? ಯಾವ ನಂಬಿಕೆ ಮೇಲೆ ಇಷ್ಟೆಲ್ಲ ತೋಟ ಮಾಡ್ತಾ ಇದ್ದೀರಾ? ಯಾವ ನಂಬಿಕೆ ಮೇಲೆ ನೀವೆಲ್ಲ ಹೆಂಗೆ farmer ಆಗ್ಲಿಕ್ಕೆ ಬರ್ತಿದ್ದೀರಾ? ನೋ, ನೆವರ್, ಸಾಧ್ಯ ಇಲ್ಲ, ಆಗಲ್ಲ ನಿಮ್ಮ ಕೈಲೇ. ಎಲೆಕ್ಟ್ರಿಸಿಟಿ ಪವರ್ ಮೇಲೇ ಡಿಪೆಂಡ್ ಆಗಿ ಮಾಡೋದು ಸಾಧ್ಯ ಇಲ್ಲ. ನೀವು ಆಲ್ಟರ್ನೇಟಿವ್ ಸೋರ್ಸ್ ಆಗಿ ಅಟ್ಲೀಸ್ಟ್ ನಿಮ್ದು 5 ಬೋರ್ವೆಲ್ ಇದೆ ಮನೆಯಲ್ಲಿ ಅಥವಾ ಒಂದು 4 ಬೋರ್ವೆಲ್ ಇದೆ ಮನೆಯಲ್ಲಿ ಅಂದರೆ ಯಾವುದಾದ್ರೂ ಒಂದು ಬೋರ್ವೆಲ್ಗೆ ನೀವು ಸೋಲಾರ್ಗೆ ಸ್ವಿಚ್ ಓವರ್ ಆಗಲೇಬೇಕು. ಆಗ ನಿಮಗೆ ಸಸ್ಟೈನ್ ಎನರ್ಜಿ ಜೊತೆ ನಿಧಾನವಾಗಿ ಹೊಂದಾಣಿಕೆ ಸಿಗ್ತದೆ. ಇದು ವರ್ಕ್ ಆಗ್ತದೆ ಇಲ್ಲ ಅನ್ನೋಂಥದ್ದನ್ನ ನೀವು ಮನಗಾಣ್ಬೋದು. ಮತ್ತು ಇದರಿಂದ ಬೆನಿಫಿಟ್ ಏನು ಸಿಗ್ತದೆ, ಒಂದು 3-4 ಮಂತ್ಸ್ ನೀವು ಯೂಸ್ ಮಾಡಿದ ಮೇಲೆ ಬೇರೆಯವ್ರಿಗೆ ಯಾರಿಗಾದ್ರೂ ಎಕ್ಸ್ಪ್ಲೈನ್ ಮಾಡ್ಬೋದು ಅಥವಾ ಸ್ವತಃ ನೀವೇ ಅರಿವು ಮಾಡ್ಕೋಬೋದು. ಸೋಲಾರ್ ಬೋರ್ವೆಲ್ಲನ್ನು ಹಾಕೋದ್ರಿಂದ ಏನು ಬದಲಾವಣೆ ಆಯಿತು ನಿಮ್ಮ ಜಮೀನಲ್ಲಿ, ಏನು ಬದಲಾವಣೆ ಆಯಿತು ನಿಮ್ಮ ಬೆಳೆಯಲ್ಲಿ, ಏನು ಬದಲಾವಣೆ ಆಯಿತು ನಿಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಅನ್ನುವಂಥದ್ದನ್ನ ನೀವೇ ಸಂಪೂರ್ಣವಾಗಿ ಸ್ವತಃ ಕಾಣ್ತೀರಾ. ಆ ನಂತರದಲ್ಲಿ ಈ ಶಾರ್ಟ್ ಫಾಲ್ ಏನಿದೆ ಅದನ್ನು ಅಟ್ಲೀಸ್ಟ್ ಫುಲ್ಫಿಲ್ ಮಾಡ್ಬೋದು. ಈಗ ಸರ್ಕಾರನೂ ಸಹ ಯೋಜನೆಗಳನ್ನ ತರಬೇಕು ಅಂತ ಬರ್ತಾ ಇದೆ. ಈ ಕ್ರೋಢೀಕರಣ, ನೀವು ಸರ್ಕಾರ ಅಂದ ಕೂಡಲೇ ದುಡ್ಡು ನಾವೇ ತೆರಿಗೆ ಕಟ್ಟ ಅಂತ ದುಡ್ಡಿಂದನೇ ಅವ್ರು ನಮಗೆ ಕೊಡೋದು. ಈಗೇನಾಗಿದೆ, ತೆರಿಗೆ ಹಣಗಳನ್ನ ಅವರು ಕೆಲವೆಲ್ಲ ಯೋಜನೆಗಳನ್ನ ತಂದಿದ್ದಾರೆ ಸರ್ಕಾರದವರು. ಆ ಯೋಜನೆಗಳಿಗೆ ಹಣಕಾಸನ್ನ ವಂಚಲಿಕ್ಕೆ ಕಷ್ಟಗಳಾಗ್ತಾ ಇದೆ. ಕೇಂದ್ರದಲ್ಲೂ ಸಹ ಆಫ್ಟರ್ ಕರೋನಾ ಆದಮೇಲೆ ಸ್ವಲ್ಪ ಕ್ರೋಢೀಕರಣ ಟ್ಯಾಕ್ಸೇಷನ್ಸ್ ಬರ್ತಾ ಇದೆ. ಈಗ ಪ್ರಮಾಣ ಕಮ್ಮಿ ಆಗ್ತದೆ. ನಾವೆಲ್ಲದಕ್ಕೂ ಸರ್ಕಾರಗಳ ಮೇಲೇ ಡಿಪೆಂಡ್ ಆಗ್ಲಿಕ್ಕಾಗಲ್ಲ, ಬಟ್ ಸರ್ಕಾರಗಳು ಮಾಡಬೇಕು, ಮಾಡಲೇಬೇಕು. ಅವರು ಒಂದು ಯೋಜನೆಗಳನ್ನ ತರ್ತಾ ಇದ್ದಾರೆ. ಸೊ ಅದೇ ಥರವಾಗಿ ಯೋಜನೆನೇ ಕಾಯೋಂಥವ್ರು ನಿಮಗೆ ಸಫಿಷಿಯೆಂಟಾಗಿ ನೀರಿದೆ ಅಂದರೆ ಯೋಜನೆಗಳು ರೂಪುಗೊಳ್ಳೋ ತನಕ ನೀವು ಕಾಯ್ಬೋದು. ಫಾರ್ ಎಕ್ಸಾಂಪಲ್, ನಿಮಗೆ ತುಂಬ ಟಫ್ ಇದೆ, ಈಗ ನೀರಿಗೆ ಆಗ್ತಾಯಿಲ್ಲ, ನಿಮಗೊಂದು ಸಾಧ್ಯತೆ ಇದೆ ಇನ್ವೆಸ್ಟ್ಮೆಂಟ್ಸ್ ಮಾಡಲಿಕ್ಕೆ ಅಂದರೆ ನೀವೊಂದು ಸೋಲಾರ್ಗೆ ಹೋಗ್ಬೋದು. ಅದು ನಮ್ಮದೇ ಇರಲಿ, SMR ಕಂಪನಿನೇ ಇರಲಿ, ಇನ್ನೊಂದು ಯಾವುದೋ ಕಂಪನಿ ಇರಲಿ, ನೀವು ಸೋಲಾರಿಗೆ ಏನು ಹತ್ರದಲ್ಲಿ ನೀವು ಕನ್ವರ್ಟ್ ಆಗ್ತೀರಾ, ನೀವೊಂದು 15-20 ವರ್ಷ ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಇದೆ. ಸೊ ಹಾಗಾಗಿ ನೀವು ಯಾವುದೇ farmer ಇರಲಿ, ದಯಮಾಡಿ ಈ ನಿಮ್ಮ ಸಮಸ್ಯೆಗೆ ಯಾರನ್ನೋ ಒಬ್ರನ್ನ ಒಂದು KEB ಇಲಾಖೆನ ದೂರೋದೋ, ಒಂದು ಸರ್ಕಾರನ ದೂರೋದೋ ಮಾಡೋದ್ರ ಬದಲು ನಾವು ಯಾಕೆ ಈಗ ನೀವೇ ಅದನ್ನು ನೀವು ಇನ್ನೊಂದು ಸಿಂಪಲ್ಲಾಗಿ ನಿಮಗೊಂದು ಟಿಪ್ಸ್ ಕೊಡ್ತೀನಿ, ರೈತರು ನಾನು ಕೇಳ್ತೀನಿ.
ಕಳೆದ ಒಂದು ಕರೋನಾ ಆಗೋದಕ್ಕಿಂತ ಮುಂಚೆ ನೀವೆಲ್ಲ ಟ್ರಾನ್ಸ್ಫಾರ್ಮ್ ಹತ್ರ ಹೋಗಿ ಒಂದು ಜಂಪ್ ಹೋಗ್ತಿರ್ಲಿಲ್ಲ ನಿಮ್ಮದು. ಏನು ನಾವೇನು ಹೇಳ್ತೀವಿ, ಟ್ರಾನ್ಸ್ಫಾರ್ಮಿಂದ ನಿಮ್ಮ ಕರೆಂಟ್ ಬರೋದ್ರ ಮಧ್ಯೆ ಒಂದು ಜಂಪ್ ಕೊಟ್ಟಿರ್ತಾರೆ, ಅದು ಸುಟ್ಟೋಗಿದ್ದು ಯಾರು ನೋಡ್ತಾನೆ ಇರಲಿಲ್ಲ. ಈಗ ಏನಾಗಿದೆ, ಪ್ರತಿದಿನ ನೀವು ಅಲ್ಲೊಂದು ರೈತರು ನೀವು ಶಿಫ್ಟ್ ಹಾಕ್ಕೊಂಡಿದ್ರೆ, ರಂಗನಾಥಪ್ಪ ನೀನು 2 ದಿನ ರಪ್ಪ, ಕಾಮಣ್ಣ ನೀನು 2 ದಿನ ರೇ, ರಾಜಣ್ಣ ನೀನೊಂದು 2 ದಿನ ನೋಡಪ್ಪ ಜಂಪ್ ಅಂತ. ಅಂದರೆ ಇದನ್ನು ನೀವೇ ಅರ್ಥ ಮಾಡ್ಕೊಳ್ಳಿ. ಎಲೆಕ್ಟ್ರಿಸಿಟಿ ಸ್ಕೇರ್ಸಿಟಿ ಇದೆ ಮತ್ತು ಫೀಡರ್ ಲೈನಲ್ಲಿ ಎಲೆಕ್ಟ್ರಿಸಿಟಿ ನಿಲ್ತಾ ಇಲ್ಲ, ಈ ಸಮಸ್ಯೆಗಳು ಜಾಸ್ತಿ ಇದೆ. ನೀವೇನಾದರೂ ಉತ್ತಮ ರೀತಿ ಬೆಳೆ ಬೆಳಿಬೇಕು, ಒಂದು ಸೆಟೆಡ್ ವ್ಯಾಲ್ಯೂನ ನೋಡಬೇಕು, ಒಂದು ಉತ್ತೇಜನ ಆಗಬೇಕು, ಕೃಷಿಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂದರೆ ನಿಧಾನವಾಗಿ ನಿಮ್ಮ ಹತ್ರ 5-6 ಬೋರ್ವೆಲ್ ಇದ್ದರೆ ಒಂದಕ್ಕೆ ಬನ್ನಿ. ನಾನು ಯಾವ ಸುಮಾರು ರೈತರು ಫೋನ್ ಮಾಡ್ತಾರೆ, ನಮಗೆ ಫೋನ್ ಮಾಡಿದ ಕೂಡಲೇ ಗೌಡ್ರೆ ನಮ್ಮದೊಂದು 6 ಬೋರ್ವೆಲ್ ಇದೆ, 8 ಬೋರ್ವೆಲ್ ಇದೆ, 5 ಬೋರ್ವೆಲ್, 10 ಬೋರ್ವೆಲ್ಸ್ ಹೇಳ್ತಾರೆ, 4 ಇದೆ, 8 ಇದೆ ಅಂತ. ನಾನು ಹೇಳ್ತೀನಿ ಅವ್ರಿಗೆ, ದಯಮಾಡಿ ಇದು ಕಾಸ್ಟ್ಲಿ ಇದೆ, ನೀವು ಒಂದಕ್ಕೆ ಸ್ವಿಚ್ ಓವರ್ ಆಗಿ, ನೀವು ಒಂದಕ್ಕೆ ಸ್ವಿಚ್ ಓವರ್ ಆಗಿ ನೀವೇನು ಅದನ್ನು ಉಪಯೋಗಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಆಮೇಲೆ ನಿಮ್ಗೆ ಅವಶ್ಯಕತೆ ಬಿದ್ದರೆ ನಾವೇ ಇನ್ನೊಂದು ಮಾಡಿಕೊಡ್ತೀವಿ ಅಂತ ಹೇಳ್ತೇವೆ. ನಾವೀಗ ಈ ನೀವೇನಾಗ್ತದೆ, KEBಲಿ ತುಂಬ ಹೆವಿ ಹೆವಿ ಕನ್ಸಂಪ್ಷನ್ ಮಾಡ್ತಕ್ಕಂಥ ಹಾರ್ಸ್ ಪವರ್ ಇರ್ತಕ್ಕಂಥ ಮೋಟ್ರನ್ನ ಹಾಕೊತೀರ, ಹಾಗಾಗಿ ನಿಮಗೆ ಇನ್ವೆಸ್ಟ್ಮೆಂಟ್ಸ್ ಜಾಸ್ತಿ ಬರ್ತಾಯಿದೆ. ನೀವು ನಮ್ಮ ಹತ್ರ ಬಂದರೆ ನಿಮ್ದು 12.5 HP ಇದೆ, 15 HP ಇದೆ ಅಂದರೆ ನಾವು ಆ HPನ ರೆಡ್ಯೂಸ್ ಮಾಡಿ ಐದರ್ 7.5 HP, either 10 HP ಅಥವಾ ಐದರ್ 6 HPಗೆ ರೆಡ್ಯೂಸ್ ಮಾಡಿ ನಿಮ್ಮ ಕಾಸ್ಟ್ ಆಫ್ ಇನ್ವೆಸ್ಟ್ಮೆಂಟ್ಸ್ನ ಕಮ್ಮಿ ಮಾಡಿಕೊಡ್ತೇವೆ. ಕಮ್ಮಿ ಮಾಡಿಕೊಟ್ಬಿಟ್ಟು ನಿಮ್ಮದೇ ಮೋಟ್ರುಗಳ್ನೇ ಓಡೋ ಥರನೂ ಮಾಡಿಕೊಡ್ತೇವೆ. ಇಲ್ಲ ಕೆಲವ್ರಿಗೆ ಅವಶ್ಯಕತೆ 12 HP ಟ್ರೂಲಿಯಲ್ಲಿ ರಿಕ್ವೈರ್ಮೆಂಟ್ ಇದೆ, ನೀರಿನ ಆಳ ಜಾಸ್ತಿ ಇದೆ, ಅವ್ರ ಬಳಕೆ ಜಾಸ್ತಿ ಇದೆ, ಅವ್ರ ಹತ್ರ ಜಮೀನು ಜಾಸ್ತಿ ಇದೆ ಅಂದರೆ ನಾವು ಅದೇ ಮೋಟ್ರನ್ನ ಈಗ ಏನು ನೀವು ಬಳಸ್ತಾ ಇದ್ದೀರಾ ಅದೇ ಮೋಟ್ರಿಗೇ ಸಹ Solar ಪವರನ್ನು ಜನ್ರೇಟ್ ಮಾಡಿ ಅದೇ ಮೋಟ್ರನ್ನು ರನ್ ಮಾಡಿಕೊಡೋಂಥ ವ್ಯವಸ್ಥೆನ ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಆಮೇಲೆ ಸರಿಸುಮಾರು ನಮ್ಮ ಹತ್ರ ಯಾವುದೇ ಸಮಯದಲ್ಲೂ ಒಂದು 50 ಯೂನಿಟಷ್ಟು ಸ್ಟಾಕ್ ಇರ್ತದೆ. ಈಗ ಕೆಳಗಡೆ ಸ್ಟಾಕ್ಸ್ನ ತೋರಿಸ್ಕೊಡ್ತೀವಿ. ನಮ್ಮ ಹತ್ರ ಪ್ರೆಸೆಂಟು ಡ್ರೈವ್ಸ್ ಇದೆ, ಒಂದು 50 ಡ್ರೈವ್ಸ್ ಇದೆ. ಈಗ ನಾವೇ ಸ್ವಂತದ್ದಾಗಿ ಸ್ಟ್ರಕ್ಚರ್ನೆಲ್ಲ ನಮ್ಮಲ್ಲೇ ಸಹ ರೆಡಿ ಮಾಡಲಿಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದನ್ನು ಸಹ ನಾವು ಇಲ್ಲಿ ತೋರಿಸ್ಕೊಡ್ತೇವೆ. ಮತ್ತು ಯಾವಾಗಲೂ ಒಂದು ಲಿಮಿಟೇಷನ್ಸ್ ಆಗಲಿ ನಮ್ಮ ಹತ್ರ ಸ್ಟಾಕ್ ಇರ್ತದೆ. ನೀವು ನಮ್ಗೆ ಏನೇ ಎಮರ್ಜೆನ್ಸಿ ನಮಗೆ ರಿಕ್ವೈರ್ಮೆಂಟ್ಸ್ ಹೇಳಿದ್ರು ನಾವು ಇಮಿಡಿಯೇಟ್ ನಾವು ಫುಲ್ಫಿಲ್ ಮಾಡ್ತೀವಿ. ಆಮೇಲೆ ಈ ಹಿಂದೆ ನಾವೊಂದು ಲಿಮಿಟ್ ಹಾಕ್ಕೊಂಡಿದ್ವಿ, ಅಪ್ ಟು ದಾವಣಗೆರೆ, ಬಳ್ಳಾರಿ, ಈ ಕಡೆ ಹಾಸನ, ಮಂಗಳೂರು, ಈ ಕಡೆ ಕೊಡಗು, ಈ ಭಾಗದಲ್ಲಿ ಬಂದರೆ ಅಪ್ ಟು ಹೊಸೂರು ತನಕ ನಾವು ಈ ಕಡೆ ಕೋಲಾರ ತನಕ ಅಂದ್ಕೊಂಡಿದ್ವಿ. ಈಗ ಎಂಟೈರ್ ಕರ್ನಾಟಕ ನಾವು ಟಾರ್ಗೆಟ್ ಮಾಡ್ಕೊಂಡಿದ್ದೀವಿ. ಅಂದರೆ ನೀವು ಕರ್ನಾಟಕದ ಯಾವ ಮೂಲೆಯಿಂದ ಕರೆದ್ರೂ ಮಾಡ್ಕೊಡ್ತೀವಿ. ಬಟ್ ಒಂದು ಪ್ರಾಬ್ಲಮ್ ಇರ್ತದೆ, ನಾವು ಹಾಕುವಂಥದ್ದು ಎಲ್ಲ Solar ಯಾರ ಹತ್ರನೇ ತಗೊಳ್ಳಿ, ಅದು ಫ್ಯೂಚರಲ್ಲಿ ಒಂದು ಸ್ವಲ್ಪ ಒಂದು ಮಿನಿಮೈಸ್ಡ್ ಸರ್ವಿಸ್ ರಿಕ್ವೈರ್ಮೆಂಟ್ ಇರ್ತದೆ. ಏನು ಪ್ಯಾನಲ್ ಏನಾಗಲ್ಲ, ನೀವು ಪ್ಯಾನಲ್ ಹಾಕ್ಕೊಂತೀರಿ, ಅದು 25 ವರ್ಷ ಕಂಪನಿ ಗ್ಯಾರಂಟಿ ಕೊಟ್ಟಿರ್ತದೆ, ನಿಮಗೇನಾಗಲ್ಲ. ಅದನ್ನೊಂದು ಸ್ವಲ್ಪ ಧೂಳು ಹಿಡ್ದಾಗ ತೊಳ್ಕೊತೀರಿ, ಮುಗ್ದೋಯ್ತು. ಇನ್ನು ಡ್ರೈವ್ ಏನಿರ್ತದೆ, ಸಮ್ ರನ್ನಿಂಗಲ್ಲಿ ಅದು ಯಾವುದಾದ್ರೂ ಸ್ಯಾಕ್ರಿಫೈಡ್ ಮೆಟೀರಿಯಲ್ ಹೋದರೆ ಅದು ರೀಪ್ಲೇಸ್ಮೆಂಟಿಗೆ ಟೈಮ್ ಬೇಕಾಗ್ತದೆ. ಈಗ ಗುಲ್ಬರ್ಗ ನಾನು ಮೆಟೀರಿಯಲ್ ಕೊಡ್ತೀನಿ, ಸೇಲ್ ಮಾಡಿಬಿಡ್ತೇನೆ. ಈಗ ಇಮಿಡಿಯೇಟ್ ರಾತ್ರಿ ಕಳಿಸ್ದೆ, ಸೇಲ್ ಆಗೋಯ್ತು, ಬೆಳಗ್ಗೆ ಇನ್ಸ್ಟಾಲೇಷನ್ ಮಾಡಿದ್ರು, ನೀರು ತೆಗೆದ್ರು, ಬಂದರು.
ನಾಡಿದ್ದೇನಾದರೂ ನಿಮಗೆ ಪ್ರಾಬ್ಲಮ್ ಆದರೆ ನಮಗೆ ನೀವು ಒಂದಿನ ಸಮಯ ಕೊಡೋ ಮನಸ್ಥಿತಿ ನಿಮ್ಮಲ್ಲಿದ್ದರೆ ನಾನು ಇಲ್ಲಿಂದ ಬಿಜಾಪುರಕ್ಕೂ ಕೊಡ್ತೀನಿ, ಬೀದರ್ಗೂ ಕೊಡ್ತೀನಿ, ಬಾಲ್ಕಿಗೂ ಕೊಡ್ತೀನಿ, ಔರದ್ಗೂ ಹಾಕ್ಕೊಡ್ತೀನಿ. ನೀವು ಒಂದಿನ ಟೈಮ್ ಕೊಡೋ ಅಂಥ ಸಂದರ್ಭ ನಿಮ್ಮಲ್ಲಿ ಇರಬೇಕಷ್ಟೇ. ನಿಮ್ಮ ಹತ್ರ ಟೈಮ್ ಇಲ್ಲ, ಕ್ವಿಕ್ಕಾಗಿ ನಮ್ಮ ಹತ್ರ ಸರ್ವಿಸ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂದರೆ ನೀವು ಲೋಕಲಲ್ಲಿ ಯಾರಾದರೂ ಸರ್ವಿಸ್ ಕೊಡೋರಿದ್ದರೆ, ಲೋಕಲಲ್ಲಿ Solar ಹಾಕೋರಿದ್ರೆ ಅವ್ರ ಜೊತೆ ನೀವು ಹೋಗೋದ್ರಲ್ಲಿ ಏನು ತಪ್ಪಿಲ್ಲ. ಸಪೋಸ್ ನಮ್ಮನ್ನೇ ಬಯಸ್ತೀರಾ SMR group ಅವ್ರನ್ನ ಅಂದರೆ ನಾವು ಎಂಟೈರ್ ಕರ್ನಾಟಕ ಸಪ್ಲೈ ಮಾಡಿಕೊಡ್ತೇವೆ. ಸೊ ನೀವು ನಮಗೆ ಒಂದಿನ ಟೈಮ್ ಕೊಡಬೇಕು ಸರ್ವೀಸಸ್ಗೆಲ್ಲ, ಯಾಕಂದರೆ ನಾವು ಈಗ ಎಸ್ಟಾಬ್ಲಿಷ್ಮೆಂಟ್ ಅಂಡರಲ್ಲಿ ಇರ್ತಕ್ಕಂಥ ಕಂಪನಿ. ಆಮೇಲೆ ಇದು ಬೇರೆ ಕಂಪನಿಗಳ ಥರ ಪ್ರತಿ ಜಿಲ್ಲೆಯಲ್ಲಿ ಅಥವಾ ಪ್ರತಿ ತಾಲೂಕಲ್ಲಿ ನಾವು ಆಫೀಸ್ ಮಾಡೋಕ್ಕಾಗಲ್ಲ. ಏನಾಗ್ತದೆ, ಇದು ನಂಬರ್ಸ್ ಕಮ್ಮಿ ಇರ್ತದೆ ಸೇಲ್ಸ್ ನಮಗೆ. ನೀವು ನಾನು ಅಷ್ಟೆಲ್ಲ ಒಂದು 15 ಆಫೀಸ್ ಮಾಡಿದೆ ಅಂದರೆ ಆ 15 ಆಫೀಸ್ ಎಕ್ಸ್ಪೆನ್ಸಸ್ ಇರ್ಬೋದು, ಸ್ಟಾಫ್ ಎಕ್ಸ್ಪೆನ್ಸಸ್ ಇರ್ಬೋದು, ಅದೆಲ್ಲ ನಾನು ಫಾರ್ಮರಿಂದನೇ ಕಲೆಕ್ಟ್ ಮಾಡಬೇಕಾಗ್ತದೆ. ಈಗ ಬಾಲ್ಕಿಲ್ ಆಫೀಸ್ ಓಪನ್ ಮಾಡಿದೆ, ಅದು ರನ್ ಆಗ್ತಿಲ್ಲ, ಅಲ್ಲಿ ನಾನು ಒಂದು 5 ಜನ ಎಂಪ್ಲಾಯ್ ಇಟ್ಟಿದ್ದೀನಿ, ಅವ್ರ ಸ್ಯಾಲ್ರಿನ ನಾನು ಶಿರಾದಲ್ಲಿ ಇರ್ತಕ್ಕಂಥ ಆಫೀಸಿಂದ ಕಲೆಕ್ಟ್ ಮಾಡಬೇಕು. ಶಿರಾದಲ್ಲಿ ಸೇಲ್ಸ್ ಆಗೋರಿಗೆ ಬಾಲ್ಕಿಲ್ ಎಕ್ಸ್ಪೆನ್ಸಸ್ನ ಲೀಡ್ ಮಾಡಬೇಕಾಗ್ತದೆ ಅವರು. ಸೊ ಆ ಎಲ್ಲ ಎಕ್ಸ್ಪೆನ್ಸಸ್ನ ಅವಾಯ್ಡ್ ಮಾಡಿ ನಮ್ದು ಯಾಕೆ ಪ್ರೈಸಿಂಗ್ ಆಗಲಿ ಕ್ವಾಲಿಟಿ ಹೆವಿ ಕೊಡ್ತಿದ್ದೀವಿ ಅಂದರೆ, ಈಗ ನಮ್ಮ ಎಂಟೈರ್ ಶೆಡ್ಸ್ ಇರ್ಬೋದು, ನಮ್ಮ ಸೆಟಪ್ ಇರ್ಬೋದು, ಎಲ್ಲ ನಮ್ಮದು ಓನ್ ಆಗಿದೆ. ನಾವು ಯಾವುದು ಹೈರಿಂಗಲ್ಲಿಲ್ಲ, ಯಾವುದು ರೆಂಟ್ ಕಟ್ತಿಲ್ಲ. ಈ ಒಂದು ಟ್ರಾನ್ಸ್ಪೋರ್ಟೇಷನ್ ನಮ್ಮದೇ ವೆಹಿಕಲ್ಸ್ಗಳಿದೆ. ಆಮೇಲೆ ಟೀಮ್ ನಮ್ಮದೇ, ನಮ್ಮೆಲ್ಲ ನಮ್ಮ ತಂಡ ಹೇಗಿದೆ ಅಂದರೆ ಎಲ್ಲ ನಮ್ಮ ಸಂಬಂಧಿಗಳೇ ಇದ್ದಾರೆ. ಆಲ್ಮೋಸ್ಟು ನಿಮಗೆ ಡೆಡಿಕೇಟೆಡ್ ಟೀಮ್ ಇದ್ದಾರೆ. ಎಲ್ಲರೂ ಸಹ ರೈತಾಪಿ ಕುಟುಂಬದಿಂದ ಬಂದಿರತಕ್ಕಂಥವರೇ ಕೆಲಸಗಾರ ಇರೋದ್ರಿಂದ ರೈತರದ್ದು ಮನಸ್ಥಿತಿ ಅವ್ರಿಗೆ ಅರ್ಥ ಆಗಿ ಅವರು ರೈತರು ಥರನೇ ಕೆಲಸ ಮಾಡಿಕೊಡ್ತಾರೆ ನಿಮಗೆ. ಸೊ ಹಾಗಾಗಿ ನಿಮಗೆ ಆ ಒಂದು ಪಾರ್ಟಲ್ಲಿ ಏನೂ ಸಮಸ್ಯೆ ಆಗಲ್ಲ ನಿಮಗೆ. ಇನ್ಸ್ಟಾಲೇಷನ್ಸ್ ಇರ್ಬೋದು, ಇದಿರ್ಬೋದು. ಬಟ್ ಅದೇ ದೂರ ದೂರದಿಂದ ಯಾರ್ಯಾರು ಕಾಲ್ ಮಾಡ್ತೀರಾ ಅವರಿಗೆ ಈ ಥರ ನೀವು ನಮಗೆ ಸಮಯದ ಅವಕಾಶ ಮಾಡಿಕೊಡ್ತೀರಾ ಅಂದರೆ ನಾವು ನಿಮಗೆ ಸಪ್ಲೈ ಮಾಡಿಕೊಡ್ತೇವೆ, ಅದರಲ್ಲೇನು ಸಮಸ್ಯೆ ಇಲ್ಲ. ನಾವು ಅಂದ್ಕೊಳ್ತೀವಿ ನಾವೊಂದೇ ಕಂಪನಿ ಅನಿಸುತ್ತೆ ಪ್ರೈಸಸ್ನ ಆನ್ಲೈನಲ್ಲಿ ಹಾಕಿರೋತಕ್ಕಂಥದ್ದು ವೆರಿ ಕ್ಲಿಯರ್ ಆಗಿ. ಯಾಕಂದರೆ ಕೆಲವ್ರಿಗೆ ಈ ಹೇಳೋದೊಂದು ಮಾಡೋದೊಂದು ಯಾರ್ಯಾರು ಇರ್ತಾರೆ ಅವ್ರಿಗೆ ಭಯ ಇರ್ತದೆ ಪ್ರೈಸಸ್ನ ಡಿಕ್ಲೇರ್ ಮಾಡ್ಕೊಳ್ಳಿಕ್ಕೆ. ನೀವು ಔರದ್ದಿಂದ ಕಾಲ್ ಮಾಡಿದ್ರು ಅದೇ ರೇಟ್ ಇರ್ತದೆ. ಕೊನೆ ಪಕ್ಷ ನನ್ನ ಹಳ್ಳಿ ನಂದೀಗ ತಾಳಗುಂದ ಇದೆ, ಪಕ್ಕದಲ್ಲಿ ನನ್ನ ಕಾಳಾಪುರದಿಂದ ಫೋನ್ ಮಾಡಿದ್ರು ನಾವು ಅವ್ರಿಗೆ ಅದೇ ರೇಟಲ್ಲೇ ಕೊಡ್ತೇವೆ. ಪ್ರೈಸ್ ಡಿಫ್ರೆನ್ಷಿಯೇಟ್ ಏನಿರಲ್ಲ, ಓನ್ಲಿ ಟ್ರಾನ್ಸ್ಪೋರ್ಟೇಷನ್ ಡಿಫ್ರೆನ್ಸ್ ಏನು ಬರ್ತದೆ ಅದು ಪ್ರೈಸಿಂಗಲ್ಲಿ ನಾವು ಆಡ್ ಆನ್ ಮಾಡ್ಕೊಂಡಿರ್ತೀವಿ. ಸೊ ಟೆಕ್ನಿಕಲಿ ಇನ್ನು ಎಲ್ಲರಿಗೂ ಒಂದೇ ಥರನಾದ ಮೆಟೀರಿಯಲ್ ಕೊಡ್ತೇವೆ. ನೀವು ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ನಮಗೆ ಮುಕ್ತವಾಗಿ ಮಾತಾಡ್ಕೋಬೋದು. ಮತ್ತು ನಿಮಗೆ ಸಮಯ ಇದೆ ಅಂದರೆ ನಮ್ಮದೊಂದು ಸಣ್ಣ ಕೋರಿಕೆ ಏನಂದರೆ, ಇದು ಹೆಚ್ಚು ಲಕ್ಷಗಳಲ್ಲಿ ವ್ಯಾಲ್ಯೂ ಬರೋದ್ರಿಂದ ನಿಮಗೆ ಸಮಯ ಇದ್ದರೆ ಒಂದು ವಿಸಿಟ್ ಬನ್ನಿ. ನೀವೇನು ಅಮಾಂಗ್ ಟುಗೆದರ್ ಯಾರೋ ನಿಮ್ಮ ಊರಲ್ಲಿ ಒಂದು 5 ಜನ ರೈತರು, ಈಗ ಇಲ್ಲಿ ಹಾಸನಿಂದ ಸುಮಾರು ಕಾಲ್ ಮಾಡ್ತಿರ್ತಾರೆ, ಒಂದು 5 ಜನ ರೈತರು ನೀವೇ ಒಟ್ಟಿಗೆ ಮಾಡ್ಕೊಂಡು ಒಂದು ಆಟೋನೋ ಒಂದು ಕಾರ್ನೋ ಮಾಡ್ಕೊಂಡು ಬನ್ನಿ. ನಮ್ಮ ಮನೇಲಿ ಆತಿಥ್ಯ ಸ್ವೀಕರಿಸಿ, ನಮ್ಮದು ಹಳ್ಳಿನೇ ಮನೆ, ನಾವು ಕಾಫಿ ಟೀ ಇರ್ಬೋದು, ಊಟ ಇರ್ಬೋದು, ಎಲ್ಲ ಇಲ್ಲೇ ಪ್ರೊವೈಡ್ ಮಾಡಿಕೊಡ್ತೀವಿ. ಜೊತೆಗೆ ನಮ್ಮ ತೋಟದಲ್ಲಿ solar borewell ಇರ್ತದೆ, ನಮ್ಮ ಹಳೆ ತೋಟದಲ್ಲೂ ಇರ್ತದೆ, ಮತ್ತು ನಮ್ಮ ಸುತ್ತಮುತ್ತ ಒಂದು 25 ಹಾಕಿರ್ತೀವಿ ಹಳ್ಳಿಲಿ. ಬಂದು ಇಲ್ಲಿ ವಿಸಿಟ್ ಮಾಡಿ ರೈತರಿಂದ ನೀವು ಫೀಡ್ಬ್ಯಾಕ್ ತಗೊಳ್ಳಿ. ನಿಮಗೆಲ್ಲ ಸರಿ ಅನಿಸಿದ್ರೆ ನೀವು ಇಲ್ಲಿ ವ್ಯವಹಾರ ಮುಗಿಸ್ಕೊಂಡು ಹೋಗಿ ಸ್ಥಳದಲ್ಲಿ ಕೂತ್ಕೊಂಡು. ಈಗ ಎಷ್ಟೋ ಜನ ಫೇಸ್ಬುಕ್ ಬಂದ ತಕ್ಷಣ ದುಡ್ಡುಗಳ ಕಳ್ಕೊಂಡಿರ್ತಕ್ಕಂಥ ಎಷ್ಟೋ ಕಂಪ್ನಿಗಳಿದೆ, ಮೋಸ ಹೋಗಿರೋ ಅಂಥದ್ದಿದೆ.
ಈ ನಮ್ಮಲ್ಲಿ ನಿಮ್ಗೆ ಹಂಗೆ ಆಗೋದು ಇಲ್ಲ. ಫಸ್ಟ್ ಆಫ್ ಆಲ್ ನೀವು ಡೈರೆಕ್ಟಾಗಿ ದುಡ್ಡು ಹಾಕಿದ್ರೂ ಏನು ಸಮಸ್ಯೆ ಇಲ್ಲ. ಮತ್ತು ಅದೇ ಥರವಾಗಿ ನಾವೊಂದು ರಿಕ್ವೆಸ್ಟ್ ಏನಂದರೆ, ನೀವು ಒಂದು ಸರಿ ಬಂದರೆ ನಿಮಗೊಂದು ನಮ್ಮ ಮೈಂಡ್ಸೆಟ್ ಅರ್ಥ ಆಗ್ತದೆ, ಏನು SMR group company ಏನಿದೆ, ಏನು ಮಾಡ್ತಾ ಇದ್ದಾರೆ ಏನು ಅನ್ನೋದನ್ನ ನೀವು ಅವಲೋಕಿಸ್ಬೋದು. ಮತ್ತು ನೀವು ವೈಯಕ್ತಿಕವಾಗೂ ನಮ್ಮನ್ನು ಭೇಟಿ ಮಾಡ್ದಂಗೆ ಆಗ್ತದೆ. ಮತ್ತು ಎಲ್ಲನೂ ಸಹ ವಿಸಿಟ್ ಮಾಡ್ಕೊಂಡು ಹೋಗೋದ್ರಿಂದ ನಿಮಗೊಂದು ಕಾನ್ಫಿಡೆನ್ಸ್ ಬರ್ತದೆ ಹೇಗಿದೆ ಪ್ರಾಡಕ್ಟ್ ಅಂತ ಹೇಳಿ. ಮತ್ತು ನೇರವಾಗಿ ನಾವು ಹಾಕಿರ್ತಕ್ಕಂಥ ಗ್ರಾಹಕರ ಜೊತೆನೇ ನೀವು ಮಾತಾಡೋದ್ರಿಂದ ನಾವೇನು ಮಾತಾಡಿದ್ದೀವಿ ಅದು ಸತ್ಯನೋ ಸತ್ಯಕ್ಕೆ ನಿಯರ್ ಇದೆಯೋ ಅಥವಾ ಇದು ಅಸತ್ಯದಿಂದ ಕೂಡಿದೆಯೋ ಅನ್ನೋದನ್ನ ನೀವೇ ಜಡ್ಜ್ ಮಾಡೋ ಅಂಥ ಒಂದು ಅವಕಾಶಗಳು ನಿಮಗೆ ಸಿಗ್ತದೆ. ಸೊ ಹಾಗಾಗಿ ನೀವು ಒಮ್ಮೆ ಬಂದ್ಬಿಟ್ಟು ವಿಸಿಟ್ ಮಾಡಿ ಪ್ರಾಡಕ್ಟ್ ತೊಗೊಂಡೋಗೋದು ಭಾಳ ಉತ್ತಮ ಅಂತ ಅಂದ್ಕೊತೀನಿ. ದೂರದಲ್ಲಿರೋರಿಗೆ ವಿಸಿಟ್ ಮಾಡ್ಲಿಕ್ಕೆ ಆಗಲ್ಲ ಅಂತಂದರೆ ನಾವು 100% ಅದು ನಮ್ಮದೇ ತೋಟ ಅನ್ನೋ ಒಂದು ಭಾವನೆಯಲ್ಲೇ ನಾವು ಕೆಲಸನೂ ಮಾಡಿಕೊಡ್ತೀವಿ. ನಿಮಗೇನು ಅದಕ್ಕೂ ನೀವು ಏನು ಬೇಜಾರಾಗೋದಾಗಲಿ ಅಥವಾ ಸಮಯ ಇಲ್ಲ ಅನ್ನೋದಾಗಲಿ ಅಂಥದ್ದು ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಆಮೇಲೆ ನೀವು ಯಾರ್ಯಾರು ಬರ್ತೀರಿ ನಿಮಗೆ ಉಳ್ಕೊಳ್ಳೋ ಅಂಥ ವ್ಯವಸ್ಥೆ ನಮ್ಮಲ್ಲೇ ಇರ್ತದೆ. ನಮ್ಮದೇ ತೋಟದಲ್ಲಿ ನೀವೆಲ್ಲ ರೀತಿ ಡ್ರಿಪ್ಪಿಗೆ ನೀರು ಬಿಡ್ಬೋದು, ಸ್ಪ್ರಿಂಕ್ಲರಿಗೆ ಬಿಡ್ಬೋದು, ಅಥವಾ ದೂರ ದೂರ ನೀರು ಏರೌಟ್ ಎಲ್ಲ ಮಾಡಿದ್ದೀವಿ. ಮೇಲ್ಗಡೆ ಬಾವಿ ಮಾಡಿದ್ದೀನಿ, ಆ ಬಾವಿ ತನಕ ನೀರು ತಳ್ಳುತ್ತಾ ಇಲ್ಲೇ ಕೂತ್ಕೊಂಡು ಬೆಳಿಗ್ಗೆಯಿಂದ ಎಷ್ಟೊತ್ತಿಗೆ ಸ್ಟಾರ್ಟ್ ಆಯ್ತು, ಸಂಜೆ ಎಷ್ಟೊತ್ತಾಯ್ತು ಅಂತ ನೀವೆಲ್ಲ ಕನ್ಕ್ಲೂಷನ್ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆಲ್ಲ ವ್ಯವಸ್ಥೆ SMR groups ಮಾಡಿಕೊಟ್ಟಿದೆ. ಇದೆಲ್ಲವೂ ಸಹ ಫ್ರೀ ಆಫ್ ಚಾರ್ಜಲ್ಲಿ ಆಗ್ತದೆ ನಿಮಗೆ. ಯಾವುದಕ್ಕೂ ನಾವು ₹1 ಯಾವುದೇ ಡೆಮೋಗೆ ಚಾರ್ಜ್ ಮಾಡಲ್ಲ, ಯಾವುದೇ ವಿಸಿಟಿಂಗಿಗೆ ಚಾರ್ಜ್ ಮಾಡಲ್ಲ. ಮತ್ತು ನೀವು ಬರ್ತಕ್ಕಂಥ ನೀವು 50 ಜನ ರೈತರು ಬಂದರೂ ನಮ್ಮ ಮನೇಲಿ ಊಟ ಹಾಕ್ತೀವಿ. ಊಟ ಮಾಡ್ಕೊಂಡು ಆರಾಮಾಗಿ ನೀವು ನೋಡ್ಕೊಂಡು ಎಲ್ಲನೂ ವಿಸಿಟ್ ಮಾಡ್ಕೊಂಡು ಹೋಗ್ಬೋದು. ಸೊ ಇಷ್ಟೊತ್ತು ಸವಿಸ್ತಾರವಾಗಿ ನಮ್ಮ ಕಂಪನಿ ಬಗ್ಗೆ ಮತ್ತು ನಮ್ಮ ಬಗ್ಗೆ ನಾವು ಮಾಹಿತಿ ಹಂಚ್ಕೊಂಡಿದ್ದೀವಿ. ಯಾರಾದರೂ ಅವಕಾಶ ಇದ್ದು ನಿಮಗೆ Solar ಅವಶ್ಯಕತೆ ಇದೆ ಅಂತಂದರೆ ಇನ್ಬಾಕ್ಸಲ್ಲಿ ನಮ್ಮ ನಂಬರ್ ಇರ್ತದೆ, ಕಾಲ್ ಮಾಡಿ ಮಾತಾಡಿ. ಮತ್ತು ಪ್ರೈಸಸ್ಗೆ ನೀವು ಆನ್ಲೈನಲ್ಲಿ ಸ್ಕ್ರಾಲಿಂಗಲ್ಲಿ ಹಾಕಿರ್ತೀವಿ, ಇಲ್ಲಾಂದರೆ ನಮ್ಮದು ಏನು ಹೋಗ್ತದೆ ವೀಡಿಯೋ ಅದರಲ್ಲಿ ಇನ್ಬಾಕ್ಸಲ್ಲಿ ಇರ್ತದೆ. ಅಥವಾ ನಿಮ್ಗೆ ಅದೆರಡೂ ನೋಡೋಂಥ ಸಮಯ ಇಲ್ಲ ಅಂತಂದರೆ ನಮಗೊಂದು ನಮ್ಮ ನಂಬರಲ್ಲಿ ವಾಟ್ಸಪ್ಪಲ್ಲಿ ಆಯ್ ಅಂತ ಮಾಡಿದ್ರೆ ನಿಮ್ಗೆ ಅದು ಇನ್ಸ್ಟಂಟ್ ರಿಪ್ಲೈ ಆಗಿ ಬರ್ತದೆ. ಮತ್ತು ಪ್ರೈಸಸ್ನು ಕಳಿಸ್ಕೊಡ್ತೇವೆ. ಪದೇ ಪದೇ ನಿಮ್ಗೇನೇ ಡೌಟ್ಸ್ ಇದ್ದರೆ ನಮ್ಮ ಹತ್ರ ಕೇಳ್ಬೋದು. ಮತ್ತು ವೀಡಿಯೋದು ಕೆಲವೆಲ್ಲ ವೀಡಿಯೋ ತುಣುಕುಗಳು ಇದ್ದಾವೆ, ಅವನ್ನೂ ಎಲ್ಲ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತೀವಿ. ಸೊ ನೀವು ಮೊದಲು ನೀವು ಏನು ಸಮಸ್ಯೆ ಇದೆ, ಎಲೆಕ್ಟ್ರಿಕಲ್ ಕರೆಂಟ್ ಇಶ್ಯೂ ಇದೆ, ಇದಕ್ಕೆ ನೀವು ಸೋಲಾರಿಗೆ ಒಂದು ಹಾಕಿಸ್ಕೊಳ್ಳೋಕ್ಕೆ ನೀವು ಪ್ರಥಮವಾಗಿ ನೀವು ಯೋಚನೆ ಮಾಡಿ ಮತ್ತು ಎನ್ಕ್ವೈರೀಸ್ ಮಾಡಿ ಬೇರೆ ಬೇರೆ ಕಂಪ್ನಿಗಳ ಜೊತೆ. ಆದಷ್ಟು ನೀವು ಸಸ್ಟೈನಬಲ್ ಎನರ್ಜಿ ಜೊತೆ ಹೋಗಿ ಈ ಸರ್ಕಾರಗಳನ್ನ ಅಥವಾ ಬೇರೆ ಬೇರೆ KEB ಇಲಾಖೆಗಳನ್ನ ಅಥವಾ ಬೇರೆ ಬೇರೆ ಇಲಾಖೆಗಳನ್ನ, ಪವರ್ ಇಲಾಖೆಗಳನ್ನ ದೂಷಿಸೋದ್ರ ಬದಲು ಅಟ್ಲೀಸ್ಟ್ ಒಂದು ಮನೆಯಲ್ಲಿ ಒಂದು solar borewell ಇತ್ತು ಅಂದರೆ ಏನೋ ಒಂದು ಸಾಧನೆ, ರೆವಲ್ಯೂಷನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಿಮಗೆ ಇವತ್ತಾಗಿಲ್ಲ ಅಂದರೆ ನಾಳೆನೋ, ನಾಳೆ ಆಗಿಲ್ಲ ಅಂದರೆ ನಾಡ್ದು, ಒಂದು ಒಟ್ಟು ಒಂದು ಸೋಲಾರ್ ಬೋರ್ವೆಲ್ಲನ್ನು ಒಂದು ಮನೆಗೆ ಒಂದು ಬೋರ್ವೆಲ್ ಹಾಕೊಳ್ಳೋದ್ರಿಂದ ನೀವೆಲ್ಲ ಒಂದು ಸಮಸ್ಯೆಗಳಿಂದ ನೀವು ದೂರ ಆಗ್ಬೋದು, ಒಂದು ಉತ್ತಮವಾದ ಕೃಷಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ತೆ.